ನಮಸ್ತೆ ಎಲ್ಲರಿಗೂ, ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ragi rotti ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಸ್ಟೋವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕ್ತಿದ್ದೀನಿ ಅದಕ್ಕೆ ಇವಾಗ. ನೆಕ್ಸ್ಟ್ ಸ್ವಲ್ಪ ಉಪ್ಪು ಹಾಕ್ತೀನಿ, ಒಂದು ಅರ್ಧ ಟೀ ಸ್ಪೂನು. ಒಂದು ಅರ್ಧ ಟೀ ಸ್ಪೂನ್ ತುಪ್ಪ ಹಾಕ್ಕೋತೀನಿ. ಒಂದು ಸ್ಪೂನ್ ರಾಗಿ ಹಿಟ್ಟು ಹಾಕಿ ನಾನು ಅದನ್ನ ಪೂರ್ತಿ ಮಿಕ್ಸ್ ಮಾಡ್ಕೊತೀನಿ ಗಂಟಿಲ್ದಂಗೆ. ಅದು ಪೂರ್ತಿ ಮಿಕ್ಸ್ ಆದಮೇಲೆ ಕುದೀತಿರತ್ತಲ್ಲ, ಆವಾಗ ನಾನು ರಾಗಿ ಹಿಟ್ಟನ್ನು ಹಾಕ್ಕೊತೀನಿ. ಅದಕ್ಕೆ ರಾಗಿ ಹಿಟ್ಟು ಹಾಕಿ ಅದು ಗಟ್ಟಿ ಆಗೋವರೆಗೂ ನಾನು ರಾಗಿ ಹಿಟ್ಟು ಹಾಕ್ಕೊತೀನಿ. ಗಟ್ಟಿ ಆದಮೇಲೆ 5 ಮಿನಿಟ್ಸ್ ನಾವು ಅದನ್ನು ಹಾಗೆ ಬಿಡಬೇಕು. ಒಂದು ಬಾಯಿ ಮುಚ್ಚಿ ಒಂದು 5 ಮಿನಿಟ್ಸ್ ಬಿಟ್ಟರೆ ಅದು ಚೆನ್ನಾಗಿ ಅರಳುತ್ತೆ. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ತಣ್ಣೀರನ್ನು ಹಾಕ್ತೀನಿ ಮೇಲೆ. ಹಾಕಿಬಿಟ್ಟು ಮತ್ತೆ ಒಂದು 5 ಮಿನಿಟ್ಸ್ ಇದನ್ನು ಬಾಯಿ ಮುಚ್ಚಿಡ್ತೀನಿ ನಾನು. ಇದು 5 ಮಿನಿಟ್ಸ್ ಆಗಿದೆ ನೋಡಿ. ಇದು ತುಂಬ ಸಾಫ್ಟಾಗಿರುತ್ತೆ ಈ ಹಿಟ್ಟೆಲ್ಲ. ಇದನ್ನು ನಾವು ನೀಟಾಗಿ ಕಲಿಸ್ಕೋಬೇಕು, ಚೆನ್ನಾಗಿ ನಾದಬೇಕು ಇದನ್ನು ಹಿಟ್ಟನ್ನ. ಇದಕ್ಕೆ ನಾವು ಮತ್ತೆ ಮೇಲೆ ನೀರು ಹಾಕೋ ಅವಶ್ಯಕತೆ ಏನು ಬೀಳಲ್ಲ, ಅದಷ್ಟೇ ನೀರು ಸಾಕಾಗುತ್ತೆ ಇದಕ್ಕೆ. ಹಿಟ್ಟು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಕಲಿಸ್ಕೋತೀನಿ ನಾನು ಇದನ್ನು. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕಿ ನಾದ್ಕೋತೀನಿ. ರೊಟ್ಟಿ ಮಾಡೋಕ್ಕೆ ಈ ಹಿಟ್ಟು ರೆಡಿಯಾಗಿದೆ. ಇವಾಗ ನಾನು ರೊಟ್ಟಿ ಮಾಡಿ ತೋರಿಸ್ತೀನಿ ನೋಡಿ. ಈ ರಾಗಿ ಹಿಟ್ಟು ತುಂಬ ಜೀಗೆ ಆಗಿರೋದ್ರಿಂದ ಕೈಲೇ ಬಡಿದ್ರೆ ಬೇಗ ದೊಡ್ಡದಾಗಲ್ಲ ಇದು. ಸೊ ನನ್ನ ಲಟ್ಟಣಿಗೆ ಅಂತ ಲಟ್ಟಿಸ್ಕೊತಿದ್ದೀನಿ ಇದನ್ನು. ರಾಗಿ ಮುದ್ದೆ ತಿನ್ನೋಕ್ಕಾಗದೇ ಇದ್ದವರು ಈ ಥರ ರೊಟ್ಟಿ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ ಇದು. ತೆಳ್ಳಗೆ ದೊಡ್ಡದಾಗೋವರೆಗೂ ಲಟ್ಟಿಸ್ಕೋಬೇಕು ನಾವು ಇದನ್ನು. ರಾಗಿ ಫುಡ್ ದೇಹಕ್ಕೆ ತುಂಬ ಒಳ್ಳೆಯದು. ಸೊ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಈಸಿ ಇದೆ ಇದು. ಈ ರೊಟ್ಟಿ ನಾನು ಬೇಯಿಸ್ಕೊತೀನಿ ಇವಾಗ. ತವಾ ಮೇಲೆ ಹಾಕ್ಕೊಂಡ್ಮೇಲೆ ನಾನು ನೀರು ಹಚ್ತೀನಿ ಅದಕ್ಕೆ ಮೇಲೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಿದೆ.
ತಿನ್ನೋದಕ್ಕೆ ಸಾಫ್ಟಾಗಿ ಚೆನ್ನಾಗಿರುತ್ತೆ ಇದು ರೊಟ್ಟಿ ಪಲ್ಯ ಜೊತೆ. ಕೊನೆಯವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.